ನೋಡಿ, ಇವತ್ತೊಂದು ಬರ್ಫಿ ಮಾಡ್ತಾ ಇದ್ದೀನಿ. ಬರ್ಫಿ ತುಂಬಾನೇ ಚೆನ್ನಾಗಿ ಬಂದಿದೆ. ನಾನಿಲ್ಲಿ ಬರ್ಫಿ ಯಾವ್ದು ಮಾಡಿದ್ದೀನಿ ಅಂತ ಹೇಳಿ ಗೊತ್ತಾ ಸ್ನೇಹಿತರೆ ನಿಮಗೆ? ಯಾವುದಂದ್ರೆ ಶೇಂಗಾದ್ದು, ಶೇಂಗಾ ಬರ್ಫಿ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಸೇಮ್ ಟು ಸೇಮ್ ಕಾಜು ಬರ್ಫಿ ಮಾಡ್ತೀವಲ್ಲ, ಅದೇ ಥರ ಆಗಿದೆ. ಈ ಥರ ಬರೋದಕ್ಕೆ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ ಬರ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಜನರಿಗೆ ಶೇರ್ ಮಾಡಿ. ಸ್ವೀಟ್ ಅಂತೂ ಹದವಾಗಿ ತುಂಬ ಚೆನ್ನಾಗಿತ್ತು. ಟೇಸ್ಟ್ ನೋಡಿ, ಸೂಪರ್ ಆಗಿದೆ ಸ್ನೇಹಿತರೆ. ನೀವು ಒಮ್ಮೆ ಟ್ರೈ ಮಾಡಿ ಮನೆಯಲ್ಲಿ, ತುಂಬ ಇಷ್ಟ ಆಗುತ್ತೆ. ಮಕ್ಕಳಿಗಂತೂ ಖುಷಿ ಆಗುತ್ತೆ. ಈ ಥರ ಮಾಡಿ ನಾವು ಮಕ್ಕಳಿಗೆ ಕೊಡೋದ್ರಿಂದ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಬನ್ನಿ, ಹೇಗೆ ಮಾಡೋದು ಅಂತೇಳಿ ನೋಡೋಣ. ಇಲ್ಲಿ ನಾನು ಹಸಿ ಶೇಂಗಾನ ಒಂದು ಅರ್ಧ ಗಂಟೆ ಬಿಸಿ ನೀರಲ್ಲಿ ನೆನೆ ಇಟ್ಟಿದ್ದೆ. ನೆನೆ ಇಟ್ಟು ಬಿಸಿ ಅದು ಮೇಲ್ಗಡೆದೆಲ್ಲ ಸಿಪ್ಪೆ ತಗೊಂಡಿನಿ ನೋಡಿ. ನಾನು ಒಂದು ಅರ್ಧ ಕೆಜಿ ಶೇಂಗಾದ್ದು, ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇದ್ದೀನಿ. ಅರ್ಧ ಕೆಜಿ ಶೇಂಗಾದ್ದು ಇಲ್ಲಿ ಮಾಡಿದ್ದೀನಿ. ನಿಮಗೆ ಮೆಜರ್ಮೆಂಟ್ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಇದೇ ಒಂದು ಕಪ್ಪಿಂದ ಮಿಕ್ಸಿ ಜಾರಿಗೆ ಹಾಕೊಳ್ತಾ ಇದ್ದೀನಿ ಪೇಸ್ಟ್ ಮಾಡ್ಕೊಳ್ಳಿಕ್ಕೆ. 2 ಕಪ್ ಆಗಿದೆ ನಂದು. ಅರ್ಧ ಕೆಜಿಯಷ್ಟು ಶೇಂಗಾ 2 ಕಪ್ ಆಯಿತು ಮೆಜರ್ಮೆಂಟಲ್ಲಿ. ಇದನ್ನು ನಾನು ಏನು ಮಾಡ್ತೀನಿ, ಈಗ ಪೇಸ್ಟ್ ಮಾಡ್ಕೊತೀನಿ. ನೀರದು ಏನು ಹಾಕ್ಲಿಕ್ಕೆ ಹೋಗ್ಬಿಡಿ. ಈ ಥರ ಪೇಸ್ಟ್ ಮಾಡಿ ಎತ್ತಿಟ್ಕೊಳ್ಳಿ. ನೋಡಿ, ನಾವು ಬಿಸಿ ನೀರಿಗೆ ಹಾಕಿರೋದ್ರಿಂದ ಈ ಥರ ಪೇಸ್ಟ್ ಆಗಿದೆ. ನೀವು ಹಾಗೆ ಡ್ರೈ ಮಾಡೋದಾದ್ರೆ ಈ ಥರ ಆಗಲ್ಲ, ಪುಡಿ ಪುಡಿ ಆಗುತ್ತೆ. ಇಲ್ಲಿ ಗ್ಯಾಸ್ ಮೇಲೆ ಒಂದು ಬಾಣಲಿ ಇಟ್ಟಿದ್ದೀನಿ. ಅದಕ್ಕೆ ನೋಡಿ, 2 ಕಪ್ಪು ಶೇಂಗಾಕ್ಕೆ 1.5 ಕಪ್ಪಿನಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಬೇಕಂದ್ರೆ ಇನ್ನೂ ಅರ್ಧ ಕಪ್, ಟೋಟಲ್ ಆಗಿ ಅದು 2 ಕಪ್ಪು ಅದು 2 ಕಪ್ಪು ತಗೋಬೋದು. ಇಲ್ಲಿ ಅರ್ಧ ಕಪ್ಪಿಗಿಂತ ಸ್ವಲ್ಪ ಜಾಸ್ತಿ ನೀರು ಹಾಕೊಂಡಿದ್ದೀನಿ. ಇದನ್ನೀಗ ಪಾಕ ಮಾಡಬೇಕಾಗತ್ತೆ ನೋಡಿ. ಇದೆಲ್ಲ ಈಗ ಒಂದೆಳೆ ಪಾಕ ತಕೋಬೇಕಾಗತ್ತೆ ನೋಡಿ. ಪಾಕ ಬಂದಿದೆ. ಈಗ ಒಂದೆಳೆ ಪಾಕನ ಕೈಯಿಂದ ಮುಟ್ಟಿ ನೋಡ್ಕೊಳ್ಳಿ ಸ್ನೇಹಿತರೆ, ಗೊತ್ತಾಗುತ್ತೆ ನಿಮಗೆ. ಒಂದೆಳೆ ಪಾಕ ತುಂಬಾ ಈಸಿಯಾಗಿ ಗೊತ್ತಾಗುತ್ತೆ. ಈಗ ನಾನು ಏನ್ ಮಾಡ್ತಾ ಇದ್ದೀನಿ, ಒಂದ್ ಸ್ವಲ್ಪ ತಳ ಹಿಡಿಬಾರ್ದು ಅಂತೇಳಿ ಗಟ್ಟಿಯಾಗಿ ತಿರ್ಗಿಸ್ಕೊಳ್ತಾ ಇದ್ದೀನಿ. ಈಗ ಮಿಶ್ರಣ ನಾವೇನು ಶೇಂಗಾದ ಮಿಕ್ಸಿಗೆ ಹಾಕಿಟ್ಟಿದ್ವಿ ನೋಡಿ, ಅದನ್ನೆಲ್ಲ ಹಾಕ್ತಾ ಇದ್ದೀನಿ. ಇದಕ್ಕೆಲ್ಲ ಸೇರಿಸ್ತಾ ಇದ್ದೀನಿ ನೋಡಿ. ಈಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಆಗುತ್ತೆ. ಇನ್ನೊಂದು ಏನ್ ಗೊತ್ತಾ ನಿಮ್ಗೆ, ಇದು ಏನಾದ್ರೂ ನಿಮಗೆ ನೀರು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಪಾಕ ಮಿದುವಾಗಿದೆ ಅನ್ನೋರಾದ್ರೆ ಒಂದ್ 2ರಿಂದ 3 ಟೇಬಲ್ ಸ್ಪೂನ್ ಅಷ್ಟು ಹಾಲಿನ ಪೌಡರ್ ಮಿಕ್ಸ್ ಮಾಡ್ಕೊಳ್ಳಿ. ಮಿದುವಾಯ್ತು ಏನ್ ಮಾಡೋದು ನಾವು ಅನ್ನುವಾಗ ಹಾಲಿನ ಪೌಡರನ್ನ ಮಿಕ್ಸ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನಂದು ಹದ ಕರೆಕ್ಟ್ ಇತ್ತು ಸ್ನೇಹಿತರೆ, ಅದಕ್ಕಾಗಿ ನಾನು ಏನು ಮಿಕ್ಸ್ ಮಾಡಿಲ್ಲ. ಇಲ್ಲಿ ಹಾಲಿನ ಪೌಡರ್ ಆಗಲಿ ಏನೂ ಇಲ್ಲ. 3ರಿಂದ 4 ಪದಾರ್ಥದಲ್ಲಿ ಈ ಶೇಂಗಾ ಬರ್ಫಿ ಮಾಡಿದ್ದೀನಿ ನಾನು. ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಪ್ಲೀಸ್ ನಮಗೆ ಹೆಲ್ಪ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ನಾವು ಏನೋ ಆಗುತ್ತೆ ಅಂತೇಳಿ ಮಾಡ್ತಾ ಇದ್ವಿ, ವ್ಯೂಸ್ ಇಲ್ಲ ಏನಿಲ್ಲ, ಎಂತ ಮಾಡೋದು ಸ್ನೇಹಿತರೆ. ಇದು ಕುದಿಸ್ತಾ ಕುದಿಸ್ತಾ ಬರುವಾಗ ತಳ ಹಿಡಿಲಿಕ್ಕೆ ಕೂಡ ಇದಾಗುತ್ತೆ. ನಾನಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಏಲಕ್ಕಿ ಪೌಡರನ್ನು ಹಾಕಿದ್ದೀನಿ. ಏಲಕ್ಕಿ ಪೌಡರ್ ಸಿಪ್ಪೆ ಸಮೇತ ಕುಟ್ಟಿ ಹಾಕ್ತಾ ಇದ್ದೀನಿ ನಾನು. ಒಳಗಡೆ ಬೀಜ ಅಷ್ಟೇ ಅಲ್ಲ, ಸಿಪ್ಪೆ ಸಮೇತ ಕುಟ್ಟಿ ಹಾಕ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಆ ಥರ ಹಾಕಿದ್ರೇ.
ಇದು ಗಟ್ಟಿ ಆಯಿತು ಸ್ನೇಹಿತರೆ. ಈಗ ಗಟ್ಟಿ ಆಗ್ತಾ ಬರುವಾಗ 1 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕೊಳ್ಳಿ ನೀವು. ತುಪ್ಪ ಇಷ್ಟ ಇಲ್ಲ ಅನ್ನೋರು ಬಿಟ್ಬಿಡಿ. ಯಾಕೆ ಅಂದರೆ ಶೇಂಗಾದಲ್ಲಿ ಎಣ್ಣೆ ಇರೋದ್ರಿಂದ ಅದು ಆಪ್ಷನಲ್, ನಿಮಗೆ ಬೇಕಂತೇನಿಲ್ಲ. ಹಾಕಿದ್ರೆ ಟೇಸ್ಟ್ ಆಗಿ ಪರಿಮಳ ಚೆನ್ನಾಗಿ ಬರುತ್ತೆ ಅಂಥೇಳಿ ಅಷ್ಟೇ. ನೋಡಿ, ಈಗ ಇದು ಇಷ್ಟು ಗಟ್ಟಿಯಾಗಿದೆ. ನಾವು ಇದನ್ನು ಆರ್ಲಿಕ್ಕೆ ಬಿಡಬೇಕಾಗತ್ತೆ. ನಮಗೆ ಕೈ ಹಿಡಿಯುವಷ್ಟು ಬೇಕು, ಅಷ್ಟು ಆರಿದ್ರೆ ಸಾಕು. ಆರ್ಲಿಕ್ಕೆ ಬಿಡ್ತೇನೆ ನಾನೀಗ. ನೋಡಿ, ಇಲ್ಲಿ ಒಂದು ತಟ್ಟೆಗೆ ಸ್ವಲ್ಪ ತುಪ್ಪ ಸವರಿ ಹಾಕಿದ್ದೆ, ಆರಿದೆ. ನನಗೆ ಕೈಗೆ ಮುಟ್ಟಿದ್ರೆ ಸಾಕು. ನೋಡಿ, ಸ್ವಲ್ಪ ತುಪ್ಪ ಕೈ ಸವರ್ಕೊಂಡು ಸುಡ್ತದೆ ಅದು, ನೋಡ್ಕೊಂಡು ಮಿದ್ದಬೇಕಾಗತ್ತೆ ನಾವು ಚೆನ್ನಾಗಿ. ಹಿಡಿಲಿಕ್ಕೆ ನನಗೂ ಅಷ್ಟಿದು ಇಲ್ಲ, ಸುಡ್ತಾ ಇತ್ತು. ತುಂಬ ಆರಿದ ಮೇಲೆ ಮಾಡ್ಲಿಕ್ಕೆ ಹೋದ್ರೆ ಬರುವುದಿಲ್ಲ ಇದು ಯಾವ ಕಾರಣಕ್ಕೂ. ಅದಕ್ಕಾಗಿ ಈ ಥರ ಮಿದ್ಕೋಬೇಕು ನಾವು ಚೆನ್ನಾಗಿ. ಬರ್ಫಿ ಬರ್ಬೇಕಂದ್ರೆ ಸ್ವಲ್ಪ ಮಿದ್ದಬೇಕಾಗತ್ತೆ. ಬಟರ್ ಪೇಪರಲ್ಲಿ ಮಿದ್ಲಿಕ್ಕೆ ಒಳ್ಳೇದಾಗ್ತಿತ್ತು. ನಾನು ಬಟರ್ ಪೇಪರಲ್ಲಿ ಬೇಡ ಅಂತೇಳಿ ತಟ್ಟೆಯಲ್ಲಿ ಮಿದ್ದಿದ್ರೆ ಒಳ್ಳೇದಿರುತ್ತೆ ಅಂತ ತಟ್ಟೆಯಲ್ಲೇ ಮಿದ್ತಾ ಇದ್ದೀನಿ. ನೋಡಿ, ಮಿದ್ದಿ ಈ ಥರ ಉಂಡೆ ಥರ ಕಟ್ಕೊಂಡು ಮೇಲ್ಗಡೆ ಒಂದು ಬಟರ್ ಪೇಪರ್ ಹಾಸಿ ಲಟ್ಟಿಸ್ತಾ ಇದ್ದೀನಿ. ನೋಡಿ, ಮೇಲ್ಗಡೆಯಿಂದ ಲಟ್ಟಣಿಗೆಯಿಂದ ನಿಮಗೆ ಎಷ್ಟು ತಿಳು ಬೇಕು ನೋಡಿಕೊಂಡು ಲಟ್ಟಿಸ್ಕೊಳ್ಳಿ ಚೆನ್ನಾಗಿ. ಈ ಥರ ಈಗ ಇದನ್ನೆಲ್ಲವನ್ನು ನಾನು ಲಟ್ಟಿಸ್ತೇನೆ ಸ್ನೇಹಿತರೆ. ಈಗ ನೋಡಿ, ಈ ಥರ ಈಗ ನನಗೆ ಹೇಗೆ ಬೇಕೋ ಆ ಥರ ಲಟ್ಟಣಿಗೆಯಿಂದ ಲಟ್ಟಿಸಿದ್ದೇನೆ. ಇದನ್ನೀಗ ಯಾವ ಆಕಾರದಲ್ಲಿ ನಿಮಗೆ ಡೈಮಂಡ್ ಶೇಪ್ ಅಂದರೆ ಡೈಮಂಡ್ ಶೇಪ್ ಕಟ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಚೌಕಾಕಾರದಲ್ಲಿ ಕೂಡ ಕಟ್ ಮಾಡ್ಕೊಳ್ಳಿ. ನೋಡಿ, ನಾನು ಪಿಜ್ಜಾ ಕಟರಿಂದ ಕಟ್ ಮಾಡ್ತಾ ಇದ್ದೀನಿ, ಅದು ಕೂಡ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಚಾಕುವಿಂದ ಕೂಡ ಕಟ್ ಮಾಡ್ಕೋಬಹುದು ಸ್ನೇಹಿತರೆ, ತುಂಬ ಚೆನ್ನಾಗಿ ಆಗುತ್ತೆ. ನೋಡಿ, ಈ ಥರ ಇದೆಲ್ಲವನ್ನು ಕಟ್ ಮಾಡಿದ್ದೀನಲ್ಲ, ನಾನಿಲ್ಲಿ ಡೈಮಂಡ್ ಶೇಪಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ದೊಡ್ಡ ದೊಡ್ಡದನ್ನೇ ಕಟ್ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಆಗಿತ್ತು ಟೇಸ್ಟ್ ಮಾತ್ರ. ಸ್ವೀಟ್ ತುಂಬ ಹದ ಇತ್ತು ಸ್ನೇಹಿತರೆ, ಜಾಸ್ತಿ ಸ್ವೀಟ್ ಇಲ್ಲ, ಜಾಸ್ತಿ ಕಮ್ಮಿ ಇಲ್ಲ, ಆ ಥರ ಇತ್ತು. ನೋಡಿ, ಈಗೆಲ್ಲ ಎಷ್ಟು ಚೆನ್ನಾಗಿ ಬಂತಲ್ಲ. ನೋಡಿ, ಪೀಸ್ಗಳು ಎಷ್ಟು ಚೆನ್ನಾಗಿ ಎದ್ದು ಬರ್ತಾ ಇದೆ ನಮ್ಮ ಕೈಯಲ್ಲಿ ಅಂಥೇಳಿ. ನೋಡಿ, ಇದೇ ಥರ ಈಗ ರೆಡಿ ಮಾಡಿ ತೋರಿಸ್ತೇನೆ ನಿಮಗೆ. ನೋಡಿ ಸ್ನೇಹಿತರೆ, ತುಂಬ ಅಂದರೆ ತುಂಬ ಚೆನ್ನಾಗಿ ತುಂಬ ಟೇಸ್ಟಿಯಾಗಿ ಬಂದಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಬಾಯಲ್ಲಿಟ್ಟರೆ ಕರಗುತ್ತೆ ಈ ಸ್ವೀಟು. ಯಾರಾದರೂ ಒಬ್ಬರಾದ್ರೂ ಯಾರಿಗಾದ್ರೂ ಕೊಟ್ಟರೆ ನೀವು ಮಾಡಿದ ತಕ್ಷಣ ಇದು ಶೇಂಗಾ ಬರ್ಫಿ ಅನ್ನೋದೇ ಇಲ್ಲ, ಕಾಜು ಬರ್ಫಿ ಅಂತಲೇ ಹೇಳೋದು. ಅಷ್ಟು ಚೆನ್ನಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ.